ಮುಖ್ಯಮಂತ್ರಿಗಳ ಆದೇಶಕ್ಕೆ ಬೆಲೆ ಇಲ್ವಾ? ಮುಖ್ಯಮಂತ್ರಿಗಳ ಆದೇಶವನ್ನ BBMP ಪಾಲಿಸ್ತಾ ಇಲ್ವಾ?
ಅಂತ ನಾನು ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದೇನೆ. ಕಾರ್ಪೊರೇಷನ್ನವ್ರಿಗೂ ಕೂಡ ಹೇಳಿದ್ದೇನೆ. ಕಾರ್ಪೊರೇಷನ್ನವರು ಮುಂದಿನ ಪುಣ್ಯತಿಥಿಯನ್ನ ರವೀಂದ್ರ ಕಲಾಕ್ಷೇತ್ರ ಅಥವಾ ಬೇರೆ ಯಾವ್ದಾದ್ರು ಕ್ಷೇತ್ರ ಇದರಲ್ಲಿ ಮಾಡಬೇಕು. ಆಮೇಲೆ ಸಂಗೊಳ್ಳಿ ರಾಯಣ್ಣವರ ಜನ್ಮದಿನೋತ್ಸವವನ್ನು ಕೂಡ ಆಚರಣೆ ಮಾಡಬೇಕು. ಎರಡೂ ದಿನಗಳು ಬಹಳ ಅವರನ್ನ ನೇಣಾಕದಂತ ದಿನ. ಎರಡೂ ದಿನಗಳು ಬಹಳ ಪ್ರಮುಖವಾದಂತ ದಿನಗಳು. ಎರಡೂ ದಿನಗಳು ತಾಳೆಯ ಅನ್ನೋ ರೀತಿಯಲ್ಲಿ ಒಂದು ಸ್ವಾತಂತ್ರ್ಯ ದಿನೋತ್ಸವ, ಇನ್ನೊಂದು ಗಣರಾಜ್ಯೋತ್ಸವ ದಿನ ಆಗ್ತಾ ಇದ್ದಾವೆ ಕ್ರಮವಾಗಿ. ಯಾಕಂತಂದ್ರೆ ಸಂಗೊಳ್ಳಿ ರಾಯಣ್ಣವರು ಹುಟ್ಟಿದ ದಿನ ಸ್ವಾತಂತ್ರ್ಯ ದಿನೋತ್ಸವದ ದಿನದಲ್ಲೇ ಹುಟ್ಟಿದ್ದು ಅವರು. ಆಮೇಲೆ ಅವರನ್ನ ನೇಣುಗಂಬಕ್ಕೆ ಏರ್ಸಿದ್ದು, ಅಂದ್ರೆ ಆಲದ ಮರದಲ್ಲಿ ಅವರನ್ನ ನೇಣು ಹಾಕಿದ್ರು. ಅದು ಕೂಡ ಗಣರಾಜ್ಯೋತ್ಸವ ದಿನದಂದೇ ಮಾಡಿದ್ದು. ಎರಡೂ ಕಾರ್ಯಕ್ರಮಗಳನ್ನ ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕು. ಸಂಗೊಳ್ಳಿ ರಾಯಣ್ಣವರ ಜಯಂತ್ಯೋತ್ಸವ ಇರ್ಬೋದು, ಪುಣ್ಯತಿಥಿ ಇರ್ಬೋದು, ಎರಡನ್ನೂ ಕೂಡ ಕಾರ್ಪೊರೇಷನ್ ಅವರು ದೊಡ್ಡ ಮಟ್ಟದಲ್ಲಿ ಇದನ್ನ ಆಚರಣೆ ಮಾಡಬೇಕು.
ನೋಡಿ, ಆಗಸ್ಟ್ 15ನೇ ತಾರೀಕು ಮುಖ್ಯಮಂತ್ರಿಗಳು, ಸ್ವತಃ ಮುಖ್ಯಮಂತ್ರಿಗಳು ವೇದಿಕೆಯ ಮೇಲೆ ಹೇಳಿದ್ದಾರೆ, ಸಂಗೊಳ್ಳಿ ರಾಯಣ್ಣನವರ ಜಯಂತ್ಯೋತ್ಸವ ಮತ್ತು ಬಲಿದಾನ ದಿವಸವನ್ನ BBMPಯಲ್ಲಿ ಅದ್ದೂರಿಯಾಗಿ ಆಚರಣೆ ಮಾಡಬೇಕು. ಸಂಗೊಳ್ಳಿ ರಾಯಣ್ಣ ಹುಟ್ಟಿದ್ದು ಆಗಸ್ಟ್ 15, ಸಂಗೊಳ್ಳಿ ರಾಯಣ್ಣ ಹುತಾತ್ಮರಾಗಿದ್ದು ಅದರ ಬಲಿದಾನ ಆಗಿದ್ದು ಜನವರಿ 26. ಅದ್ದೂರಿಯಾಗಿ ಆಗ್ಬೇಕು ಅಂತೇಳಿ ವೇದಿಕೆಯ ಮೇಲೆ ಏನು ಆಯುಕ್ತರ ಎದುರುಗಡೆ ಹೇಳಿದ್ದಾರೆ, ಜನವರಿ 26ನೇ ತಾರೀಕು BBMPಯಲ್ಲಿ ಮಾಡಿ ಅಂತೇಳಿ. ಈ ವಿಡಿಯೋವನ್ನ ನೀವು ಕೇಳಿದಿರಿ. ಸ್ವತಃ ಮುಖ್ಯಮಂತ್ರಿಗಳು ಮಾತನಾಡಿರುವಂತಹ ಮಾತುಗಳಿವು, ಎಲ್ಲ ಚಾನೆಲ್ಗಳಲ್ಲಿ ಬಂದಿರುವಂತಹ ಮಾತುಗಳಿದು. ಆಗಸ್ಟ್ 15 ಹೋಗಿ ಜನವರಿ 26 ಬಂತು. ಜನವರಿ 26ಕ್ಕೂ ಸಹ BBMP ಅವರು ಇದನ್ನ ನೆರವೇರಿಸ್ಕೊಡ್ಲಿಲ್ಲ ಅಂತಂದ್ರೆ ಹಾಗಾದ್ರೆ ಮುಖ್ಯಮಂತ್ರಿಗಳ ಮಾತಿಗೆ ಬೆಲೆ ಇಲ್ವೇನೋ? ಮುಖ್ಯಮಂತ್ರಿಗಳ ಮಾತಿಗೆ ಬೆಲೆ ಇಲ್ವಾ? ಕೊನೆಯ ಪಕ್ಷ ಈಗ ಆಗಸ್ಟ್ 15 ಬರ್ತಾ ಇದೆ. ಆಗಸ್ಟ್ 15 2 ತಿಂಗಳಿದೆ. 2 ತಿಂಗಳು ಆಗಸ್ಟ್ 15ಕ್ಕಾದ್ರೂ ಮುಖ್ಯಮಂತ್ರಿಗಳ ಮಾತನ್ನ ಪಾಲಿಸ್ತಾರ? BBMP ಅವರು ಪಾಲಿಸ್ಬೇಕಲ್ಲ. ಅದ್ದೂರಿಯಾಗಿ ಸಂಗೊಳ್ಳಿ ರಾಯಣ್ಣನ ಜಯಂತ್ಯೋತ್ಸವ, ಸ್ವಾತಂತ್ರ್ಯೋತ್ಸವ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ಬೇಕಲ್ಲ. ಜನವರಿ 26 ರಾಯಣ್ಣನವರ ಬಲಿದಾನ ದಿವಸ ಆಚರಣೆ ಮಾಡ್ಬೇಕಲ್ಲ. ಕಾದು ನೋಡ್ಬೇಕಲ್ಲ. ಯಾಕೆಂದ್ರೆ ಬಹಳಷ್ಟು ಮನವಿಗಳನ್ನ ನಾವು ಕೊಟ್ಟಿದ್ದೀವಿ. ಇದೇ ಮುಖ್ಯಮಂತ್ರಿಗಳು, ಇದೇ ಸಂಗೊಳ್ಳಿ ರಾಯಣ್ಣನವರ ಪ್ರತಿಮೆ ಎದುರುಗಡೆ ಇದೇ ಮುಖ್ಯಮಂತ್ರಿಗಳು ಹೇಳಿದ್ರು, ಈಗಾಗಲೇ ರಾಜ್ಯ ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ಸಂಗೊಳ್ಳಿ ರಾಯಣ್ಣನವರ ಜಯಂತ್ಯೋತ್ಸವ ಬಲಿದಾನ ದಿವಸ ಆಚರಣೆ ಆಗ್ತಾ ಇದೆ. ಜಿಲ್ಲಾ ಮಟ್ಟದ ಮತ್ತು ತಾಲೂಕ್ ಮಟ್ಟದಲ್ಲಿ, ತಾಲೂಕ್ ಮಟ್ಟ ಮತ್ತು ಗ್ರಾಮ ಮಟ್ಟದಲ್ಲಿ ಆದೇಶ ಮಾಡುವಂತಹ ಮನವಿ ಇದೆ, ಮಾಡ್ತೇವೆ. ಸಂಗೊಳ್ಳಿ ರಾಯಣ್ಣನವರ ಭಾವಚಿತ್ರವನ್ನು ಪ್ರತಿಯೊಂದು ಶಾಲೆ ಮತ್ತು ಸರ್ಕಾರಿ ಇಲಾಖೆಗಳಲ್ಲಿ ಇಡಬೇಕು ಅಂತ ಬೇಡಿಕೆ ಇದೆ, ಖಂಡಿತವಾಗ್ಲೂ ಆದೇಶ ಮಾಡ್ತೀವಿ ಅಂತೇಳಿ, ಮೌಖಿಕ ಆದೇಶ ಮಾಡ್ತೀವಿ ಅಂತೇಳಿ 2 ವರ್ಷ ಕಳೀತಲ್ಲ, ಇವತ್ತಿನವರೆಗೂ ಸಂಗೊಳ್ಳಿ ರಾಯಣ್ಣನವರ ಭಾವಚಿತ್ರವನ್ನ ಅಳವಡಿಸೋದ್ರ ಬಗ್ಗೆ ಒಂದು ಸರ್ಕಾರಿ ಆದೇಶ ಬಂದಿಲ್ಲ. ಸ್ವತಃ ಮುಖ್ಯಮಂತ್ರಿಗಳು ಮೌಖಿಕ ಆದೇಶ ಕೊಟ್ಟಿದ್ರು ಸಹ ಇವತ್ತಿನವರೆಗೂ ಸಂಗೊಳ್ಳಿ ರಾಯಣ್ಣನವರ ಭಾವಚಿತ್ರವನ್ನ ಸರ್ಕಾರಿ ಇಲಾಖೆಗಳಲ್ಲಿ ಅಳವಡಿಸುವಂತದ್ದು, ಶಾಲಾ ಕಾಲೇಜುಗಳಲ್ಲಿ ಅಳವಡಿಸುವಂತದ್ದು ಆದೇಶ ಆಗಿಲ್ಲ. ಅದರಂತೆ ಇದೂ ಸಹ ಒಬ್ಬ ಮುಖ್ಯಮಂತ್ರಿಗಳು ಹೇಳಿರುವಂತದ್ದಕ್ಕೆ BBMP ಅಧಿಕಾರಿಗಳು ಜೊತೆಯಲ್ಲೇ ಇದ್ದಂತಹ BBMP commissioner, ಮುಖ್ಯಮಂತ್ರಿಗಳ ಜೊತೆಯಲ್ಲೇ ಇದ್ದಂತಹ BBMP commissioner ಅಧಿಕಾರಿಗಳು ಇಷ್ಟೆಲ್ಲ ಇದ್ರೂ ಸಹ ಇಲ್ಲಿ ಸಂಗೊಳ್ಳಿ ಕೃಷ್ಣಮೂರ್ತಿಯವರು ನಿರಂತರವಾಗಿ ಸಂಗೊಳ್ಳಿ ರಾಯಣ್ಣನವರ ಬಗ್ಗೆ ಅಭಿಮಾನವನ್ನ ಇಟ್ಕೊಂಡು ಏನು ಸಂಗೊಳ್ಳಿ ರಾಯಣ್ಣನವರ ಮೂರ್ತಿ ಬೆಂಗಳೂರಿನ ರೈಲ್ವೆ ನಿಲ್ದಾಣದ ಎದುರುಗಡೆ ಏನ್ ಪ್ರತಿಷ್ಠಾಪನೆ ಆಗಿದೆ, ಆ ಪ್ರತಿಷ್ಠಾಪನೆ ಆಗೋದಕ್ಕೆ ಸಂಗೊಳ್ಳಿ ಕೃಷ್ಣಮೂರ್ತಿಯವರ ಸೇವೆ ಇದೆಯಲ್ಲ, ಅದು ದೊಡ್ಡ ಅಪಾರವಾದದ್ದು. ಪಟ್ಟು ಬಿಡದೆ ಅವತ್ತಿನ ಕಾರ್ಪೊರೇಷನ್ಗೆ ಮನವಿ ಕೊಟ್ಟು ಸಿದ್ದರಾಮಯ್ಯನವರೇ ಹೇಳ್ತಾರಲ್ಲ, ದೆಹಲಿಗೆ ಕರ್ಕೊಂಡೋಗಿದ್ವಿ ನಾವು, ಲಾಲು ಪ್ರಸಾದ್ ಯಾದವ್ ಅವ್ರನ್ನ ಭೇಟಿ ಮಾಡಿದ್ವಿ, ಸಂಗೊಳ್ಳಿ ರಾಯಣ್ಣನವರ ರೈಲ್ವೆ ನಿಲ್ದಾಣ ಆಗ್ಬೇಕು ಅಂತೇಳಿ ಸಂಗೊಳ್ಳಿ ಕೃಷ್ಣಮೂರ್ತಿ ಅವರು ನನ್ನ ಮೇಲೆ ಒತ್ತಡ ಹಾಕಿದ್ರು, ನಾನು ಲಾಲು ಪ್ರಸಾದ್ ಯಾದವ್ ಅವ್ರನ್ನ ಭೇಟಿ ಮಾಡಿದ್ವಿ. ಸಂಗೊಳ್ಳಿ ರಾಯಣ್ಣನವರ ರೈಲ್ವೆ ನಿಲ್ದಾಣದ ಹೆಸರು ಆಗ್ಬೇಕಂತಂದ್ರೆ ಸಂಗೊಳ್ಳಿ ಕೃಷ್ಣಮೂರ್ತಿಯವರೇ ಮೂಲ ಕಾರಣ. ಅಲ್ಲಿ ಫ್ಲೈಓವರ್ಗೆ ಸಂಗೊಳ್ಳಿ ರಾಯಣ್ಣನ ಮೂರ್ತಿ ಇರುವಂತ ಫ್ಲೈಓವರ್ಗೆ, ಆನಂದರಾವ್ ಸರ್ಕಲ್ ಫ್ಲೈಓವರ್ಗೆ ಸಂಗೊಳ್ಳಿ ರಾಯಣ್ಣನವರ ಮೇಲ್ಸೇತುವೆ ಅಂತ ಬರ್ಬೇಕಾದ್ರೆ ಅದಕ್ಕೂ ಮುಖ್ಯ ಕಾರಣ ಸಂಗೊಳ್ಳಿ ಕೃಷ್ಣಮೂರ್ತಿ ಅವರು ಅಂತ ಹೇಳ್ತಾರೆ. ಇಂತಹ ಒಬ್ಬ ವ್ಯಕ್ತಿ ಸಂಗೊಳ್ಳಿ ರಾಯಣ್ಣನವರ ಬಗ್ಗೆ ಇಷ್ಟೊಂದು ಕಾಳಜಿ ವಹಿಸಿ ಕೆಲಸ ಮಾಡ್ತಾ ಇದ್ದಾರೆ. ಸಮುದಾಯದ ಸಂಘಟನೆಗಳು ಸಂಘಟನೆಗಳು ಅಂತ ಹೇಳ್ಕೊಂಡು ಸಮುದಾಯದ ಹೆಸರನ್ನ ಹೇಳ್ಕೊಂಡಿರುವಂತವರು ಯಾರಿಗೂ ಸಹ ಇದು ಬರ್ಲೇ ಇಲ್ಲ ರೀ, ಯಾರಿಗೂ ಬರ್ಲೇ ಇಲ್ಲ. ಅವ್ರಿಗೆ ಬರ್ಬೇಕಾಗಿರೋದು ಏನು? ಆ ಕುರುಬ ಅನ್ನೋ 3 ಅಕ್ಷರವನ್ನ ಇಟ್ಕೊಂಡು ನಾವ್ ಯಾವ ರೀತಿ ಜೀವನ ಮಾಡ್ಬೇಕು, ಆ ಹೆಸರನ್ನ ಇಟ್ಕೊಂಡು ಯಾವ ರೀತಿ ನಾವು ಜೀವನ ಮಾಡ್ಬೇಕು ಅಂತೇಳಿ ರೂಪಿಸ್ಕೊಂಡ್ಬಿಟ್ಟಿದ್ದಾರೆ ಅವರು. ಸಮುದಾಯಕ್ಕೆ ಯಾವ ವಿಚಾರಗಳು ಬೇಕಾಗಿಲ್ಲ ಅವರಿಗೆ. ಆ ಕುರುಬ, ಅಲ್ಲಿ ಆಸ್ತಿ, ಅಲ್ಲಿ ಬರುವಂತದ್ದು, ಇದನ್ನ ನಾವು ಆರಾಮಾಗಿರ್ಬೇಕು. ಇದನ್ನ ಕೆಲವರು ರೂಪಿಸ್ಕೊಂಡ್ಬಿಟ್ಟಿದ್ದಾರೆ. ನಾವು ಪದೇ ಪದೇ ಅದನ್ನೇ ಹೇಳ್ತಾ ಇದ್ವಿ. ಇಡೀ ಕುರುಬ ಸಮುದಾಯ, ಇಡೀ 31 ಜಿಲ್ಲೆ ಇರುವಂತ ಕುರುಬ ಸಮುದಾಯ ಅಂದ್ರೆ ಕೆಲವೇ ಕೆಲವು ಜನ ಅದನ್ನ ಮುಷ್ಟಿಯಲ್ಲಿ ಇಟ್ಕೊಂಡು ಅದನ್ನ ಲಾಭ ಮಾಡ್ಕೊಳ್ತಾ ಇದ್ದಾರೆ ಹೊರತು ಸಂಗೊಳ್ಳಿ ಕೃಷ್ಣಮೂರ್ತಿ ಅಂತವರ ನಿಸ್ವಾರ್ಥ ಸೇವೆ ಏನಿದೆಯಲ್ಲ, ಸಂಗೊಳ್ಳಿ ರಾಯಣ್ಣನವರ ಮೂರ್ತಿ ಇರ್ಬೋದು, ಸಂಗೊಳ್ಳಿ ರಾಯಣ್ಣನ ರೈಲ್ವೆ ನಿಲ್ದಾಣ ಆಗಿರ್ಬೋದು, ಮೇಲ್ಸೇತುವೆ ಆಗಿರ್ಬೋದು, ಎಲ್ಲದಕ್ಕೂ ಸಹ ಸಂಗೊಳ್ಳಿ ಕೃಷ್ಣಮೂರ್ತಿ ಅವರು ಮುಂದೆ ನಿಂತು ಮಾಡಿದ್ದಾರೆ. ಅದನ್ನು ಸಹ ಈಗೇನು ಕಾರ್ಪೊರೇಷನ್ ಅಲ್ಲಿ, ಅಂದ್ರೆ ಮುಖ್ಯಮಂತ್ರಿಗಳು ಹೇಳಿದ್ರಲ್ಲ, BBMP ಕಚೇರಿನಲ್ಲಿ, ಈಗ ಬೆಂಗಳೂರು ಅಥಾರಿಟಿ ಅಂತ ಹೊಸದಾಗಿದೆಯಲ್ಲ, ಕಚೇರಿನಲ್ಲಿ ಆಗಸ್ಟ್ 15 ಮತ್ತು ಜನವರಿ 26ರಂದು ಸಂಗೊಳ್ಳಿ ರಾಯಣ್ಣನವರ ಸ್ವಾತಂತ್ರ್ಯೋತ್ಸವ ಮತ್ತು ರಾಯಣ್ಣೋತ್ಸವ ಮತ್ತು ಜನವರಿ 26ನೇ ತಾರೀಕು ರಾಯಣ್ಣನವರ ಬಲಿದಾನ ದಿವಸ ಮತ್ತು ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡಬೇಕು. ಈ ವಿಚಾರವನ್ನ ಸಂಗೊಳ್ಳಿ ಕೃಷ್ಣಮೂರ್ತಿ ಅವರು ವೇದಿಕೆ ಮೇಲೆ ಹೇಳಿದ್ದಾರೆ. ಮುಖ್ಯಮಂತ್ರಿಗಳು ಹೇಳಿದ್ರು ಸಹ ಅಧಿಕಾರಿಗಳು ಇದಕ್ಕೆ ಗಮನ ಕೊಟ್ಟಿಲ್ಲ, ನೆರವೇರಿಸಿಲ್ಲ. ಅಂದ್ರೆ ಈ ರಾಜ್ಯದ ಮುಖ್ಯಮಂತ್ರಿಗಳ ಆದೇಶಕ್ಕೂ ಈ ಅಧಿಕಾರಿಗಳು ಬೆಲೆ ಕೊಟ್ಟಿಲ್ಲ ಅಂತ ಆಯ್ತು. ನಾವು ದೂಷಣೆ ಮಾಡ್ತಾ ಇಲ್ಲ, ಆದರೆ ನಮ್ಮ ಹಕ್ಕು ಸ್ವತಂತ್ರ ಸಂಗ್ರಾಮಕ್ಕಿಂತ ಮುಂಚಿತವಾಗಿ ಬ್ರಿಟಿಷರಿಗೆ ಸೋಲಿನ ರುಚಿಯನ್ನು ತೋರಿಸಿದಂತಹ ಏಕೈಕ ಹೋರಾಟಗಾರ, ಏಕೈಕ ವೀರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಇವತ್ತು ನಮ್ಗೆಲ್ಲರಿಗೂ ಒಂದು ಆದರ್ಶ ಆಗ್ಬೇಕು. ಕನ್ನಡಿಗರ ಅಸ್ಮಿತೆ ರೀ, ಕನ್ನಡಿಗರ ಸ್ವಾಭಿಮಾನ. ಸಂಗೊಳ್ಳಿ ರಾಯಣ್ಣ ಅಂದ್ರೆ ಕನ್ನಡಿಗರ ಸ್ವಾಭಿಮಾನದ ಸಂಕೇತ. ಅಂತಹ ಸಂಗೊಳ್ಳಿ ರಾಯಣ್ಣನವರ ಆಚರಣೆಯನ್ನ, ಅಂತ ಸಂಗೊಳ್ಳಿ ರಾಯಣ್ಣನವರ ಭಾವಚಿತ್ರವನ್ನ ಸರ್ಕಾರಿ ಇಲಾಖೆಗಳಲ್ಲಿ ಇಡಬೇಕು ಅಂತಂದ್ರೆ ಅದಕ್ಕೂ ಸಹ ನಾವು ಮೀನಾಮೇಷ ಎಣಿಸ್ತಾ ಇದ್ದೇವೆ, ಮೀನಾಮೇಷ ಎಣಿಸ್ತಾ ಇದ್ದೇವೆ. ಸ್ಫೂರ್ತಿ ಆಗ್ಬೇಕ್ರಿ, ಸ್ಫೂರ್ತಿ ಆಗ್ಬೇಕು. ಇದನ್ನೇ ಹೇಳ್ತಾ ಇರುವಂತದ್ದು. ನಾವು ಸಹ ಸರ್ಕಾರಕ್ಕೆ 2-3 ಮನವಿಗಳನ್ನ ಕೊಟ್ಟಿದ್ದೇವೆ. ಆದಷ್ಟು ಬೇಗ ಜನವರಿ 26 ಮತ್ತು ಆಗಸ್ಟ್ 15ರಂದು ತಾಲೂಕು ಮತ್ತು ಗ್ರಾಮ ಮಟ್ಟದಲ್ಲಿ ಸಂಗೊಳ್ಳಿ ರಾಯಣ್ಣನವರ ಜಯಂತ್ಯೋತ್ಸವ ಮತ್ತು ಬಲಿದಾನ ದಿವಸ ಆಚರಣೆ ಆಗಬೇಕು. ಈಗಾಗಲೇ ಬೊಮ್ಮಾಯಿಯವರು ರಾಜ್ಯ ಮತ್ತು ಜಿಲ್ಲಾ ಮಟ್ಟಕ್ಕೆ ಆಚರಣೆ ಮಾಡೋದಕ್ಕೆ ಆದೇಶ ಮಾಡಿದ್ದಾರೆ. ಅದನ್ನ ವಿಸ್ತಾರ ಮಾಡಬೇಕು, ಗ್ರಾಮ ಮತ್ತು ತಾಲೂಕು ಮಟ್ಟದಲ್ಲಿ ವಿಸ್ತಾರ ಮಾಡಬೇಕು ಅಂತೇಳಿ ಸರ್ಕಾರಗಳ ಮುಂದೆ ನಿರಂತರವಾಗಿ ಮನವಿಗಳನ್ನ ಕೊಟ್ಕೊಂತ ಬರ್ತಾ ಇದ್ದೇವೆ. ಸಂಗೊಳ್ಳಿ ರಾಯಣ್ಣನವರ ಭಾವಚಿತ್ರವನ್ನು ಎಲ್ಲಾ ಸರ್ಕಾರಿ ಇಲಾಖೆಗಳು ಮತ್ತು ಶಾಲಾ ಕಾಲೇಜುಗಳಲ್ಲಿ ಅಳವಡಿಸಬೇಕು ಅಂತೇಳಿ ನಿರಂತರ ಒತ್ತಾಯ ಮಾಡ್ಕೊಂತ ಬರ್ತಾ ಇದ್ದೇವೆ. ಜನಸ್ಪಂದನದಲ್ಲಿ ನಾವು ಕೊಟ್ಟಿದ್ದೇವೆ. ನಾವು ಮುಂದುವರೆದು ಹೇಳ್ತೇವೆ, ಬರೀ BBMP ನಲ್ಲಿ ಮಾತ್ರ ಮಾಡಿದ್ರೆ ಆಗಲ್ಲ. ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲೂ, ಎಲ್ಲಾ ಜಿಲ್ಲಾ ಕೇಂದ್ರ, ಎಲ್ಲಾ ತಾಲೂಕು ಕೇಂದ್ರಗಳಲ್ಲೂ ಸಹ ಆಗಸ್ಟ್ 15 ಮತ್ತು ಜನವರಿ 26ರಂದು ಸಂಗೊಳ್ಳಿ ರಾಯಣ್ಣನವರ ಜಯಂತ್ಯೋತ್ಸವ, ಸ್ವಾತಂತ್ರ್ಯೋತ್ಸವ, ರಾಯಣ್ಣೋತ್ಸವ, ಗಣರಾಜ್ಯೋತ್ಸವ, ಬಲಿದಾನ ದಿವಸವನ್ನ ಎಲ್ಲಾ ತಾಲೂಕು ಮತ್ತು ಜಿಲ್ಲಾಡಳಿತವು ಮಾಡಲೇಬೇಕು, ಆಚರಣೆ ಮಾಡಬೇಕು. BBMP ಅವರು ಮುಖ್ಯವಾಗಿ ದೊಡ್ಡ ಪ್ರಮಾಣದಲ್ಲಿ ಆಚರಣೆ ಮಾಡಬೇಕು ಅಂತೇಳಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಆ ಆದೇಶವನ್ನ BBMPಯ ಏನು ಕಮಿಷನರ್ ಆಗಿರ್ಬೋದು, ನಗರಾಭಿವೃದ್ಧಿ ಸಚಿವರಾಗಿರ್ಬೋದು, ಬೆಂಗಳೂರು ನಗರಾಭಿವೃದ್ಧಿ ಸಚಿವರಾಗಿರ್ಬೋದು, ಇಲಾಖೆಗೆ ಸಂಬಂಧಪಟ್ಟಂತವರು ಆಚರಣೆ ಮಾಡಬೇಕು. ಇಡೀ ರಾಜ್ಯಾದ್ಯಂತ ಆಗಸ್ಟ್ 15, ಜನವರಿ 26ಕ್ಕೆ ಏನು ಸಂಗೊಳ್ಳಿ ರಾಯಣ್ಣನವರ ಜಯಂತ್ಯೋತ್ಸವ ಮತ್ತು ಬಲಿದಾನ ದಿವಸವನ್ನ ಆಚರಣೆ ಮಾಡಬೇಕು. ಆದಷ್ಟು ಬೇಗ ನಮ್ಮ ಮುಖ್ಯಮಂತ್ರಿಗಳು ವೇದಿಕೆಯ ಮೇಲೆ ಹೇಳಿರುವಂತಹ ವಿಚಾರಗಳನ್ನೇ ಪುನರುಚ್ಚರಿಸ್ತಾ ಇದ್ದೇವೆ. ಖಂಡಿತವಾಗ್ಲೂ ಬಸವಣ್ಣನವರ ಭಾವಚಿತ್ರವನ್ನು ಗುಂಡ್ಲುಪೇಟೆ ಬೈ ಎಲೆಕ್ಷನ್ ಟೈಮ್ ನಲ್ಲಿ ಅವರು ವೇದಿಕೆಯ ಮೇಲೆ ಮೌಖಿಕ ಆದೇಶ ಮಾಡಿದ್ರು. ಮೂರೇ ಮೂರು ದಿವಸಕ್ಕೆ ಸರ್ಕಾರಿ ಆದೇಶ ಆಗಿ ಇವತ್ತು ಬಸವಣ್ಣನವರ ಭಾವಚಿತ್ರ ಎಲ್ಲಾ ಇಲಾಖೆಗಳಲ್ಲೂ ಹಾಕಿದ್ದಾರೆ, ಅಳವಡಿಸಿದ್ದಾರೆ. ಅದೇ ರೀತಿ ಸಂಗೊಳ್ಳಿ ರಾಯಣ್ಣನವರ ಭಾವಚಿತ್ರ ಈಗೇನು 2 ವರ್ಷ 2 ವರ್ಷ ಕಳೆದಿದೆ. ಮುಖ್ಯಮಂತ್ರಿಗಳ ಆದೇಶ, ಮೌಖಿಕ ಆದೇಶ ಕೊಟ್ಟು 2 ವರ್ಷ ಕಳೆದಿದೆ. ಇದು ಎಲ್ಲಾ ಇಲಾಖೆಗಳಲ್ಲಿ ಅಳವಡಿಸಬೇಕು, ಶಾಲಾ ಕಾಲೇಜುಗಳಲ್ಲಿ ಹಾಕ್ಬೇಕು. ಎಲ್ಲವೂ ಸಹ ಈ ಮುಖ್ಯಮಂತ್ರಿಗಳು ಹೇಳಿರುವಂತಹ ಆದೇಶವೇ. ಮನವಿಗಳಿಗೆ ಸ್ಪಂದಿಸಿದರೆ, ಆದ್ರೆ ಇಲಾಖೆಗಳು ಕೆಲಸ ಮಾಡ್ತಾ ಇಲ್ಲ. ಇಲಾಖೆಗಳ ನಿಷ್ಕ್ರಿಯತೆ ಇದೆಯಲ್ಲ, ಇಲಾಖೆಗಳ ನಿರ್ಲಕ್ಷ್ಯ ಇದೆಯಲ್ಲ, ಇದಕ್ಕೆ BBMP ನಲ್ಲಿ ಜನವರಿ 26ಕ್ಕೆ ಆಗ್ಬೇಕಾಗಿತ್ತು, ಮಾಡಿಲ್ಲ. ಕೊನೆಯ ಪಕ್ಷ ಆಗಸ್ಟ್ 15ಕ್ಕೆ ಸರ್ಕಾರಿ ಆದೇಶ ಆಗಲಿ. ಸರ್ಕಾರಿ ಆದೇಶದಲ್ಲಿ BBMP ನಲ್ಲಿ ದೊಡ್ಡ ಪ್ರಮಾಣದಲ್ಲಿ ಆಚರಣೆ ಆಗಬೇಕು. ಅದೇ ರೀತಿ ಜಿಲ್ಲಾ ಮತ್ತು ತಾಲೂಕು ಕೇಂದ್ರಗಳಲ್ಲೂ ಆಗಬೇಕು. ಸಂಗೊಳ್ಳಿ ಕೃಷ್ಣಮೂರ್ತಿ ಅವರಿಗೆ ಶ್ರೀ ಕನಕ ಟಿವಿಯ ಮೂಲಕ, ಏನು ಸಂಗೊಳ್ಳಿ ರಾಯಣ್ಣನವರ ಅಭಿಮಾನಿಗಳ ಮೂಲಕ ಅವರಿಗೆ ಒಂದು ದೊಡ್ಡ ನಮಸ್ಕಾರವನ್ನು, ಅವ್ರಿಗೆ ದೊಡ್ಡ ಕೃತಜ್ಞತೆಯನ್ನು, ಅವರಿಗೆ ದೊಡ್ಡ ಧನ್ಯವಾದಗಳನ್ನ ನಾವು ಅರ್ಪಿಸ್ತೇವೆ. ಯಾಕೆಂದ್ರೆ ಆ ಬದ್ಧತೆ, ಸಂಗೊಳ್ಳಿ ರಾಯಣ್ಣ ಅವರ ಹೆಸರು ಮುಂದೆ ಸಂಗೊಳ್ಳಿ ಅಂತ ಇಟ್ಕೊಂಡಿದ್ದಾರೆ. ಸಂಗೊಳ್ಳಿ ರಾಯಣ್ಣನ ಹೆಸರಿನಲ್ಲಿ ಇವಾಗಲೇ ಅವ್ರು ನೋಡಿ, ನಾವು ಸಹ ಏನೋ ದೆಹಲಿಯ ಪಾರ್ಲಿಮೆಂಟ್ ಮುಂದೆ, ಹೊಸ ಪಾರ್ಲಿಮೆಂಟ್ ಮುಂದೆ ಸಂಗೊಳ್ಳಿ ರಾಯಣ್ಣನವರ ಮೂರ್ತಿ ಇಡಬೇಕು ಅಂತೇಳಿ ನಾವು ಸಹ ಪ್ರಹ್ಲಾದ್ ಜೋಶಿ ಅವರಿಗೆ ಮನವಿ ಕೊಟ್ಟಿದ್ದೇವೆ. ಸಂಗೊಳ್ಳಿ ಕೃಷ್ಣಮೂರ್ತಿ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲು ಅವತ್ತು ಬಸವರಾಜ್ ಬೊಮ್ಮಾಯಿ ಅವರು ಹೇಳಿದ್ರು, ದೆಹಲಿಯ ಒಂದು ರಸ್ತೆಗೆ ಸಂಗೊಳ್ಳಿ ರಾಯಣ್ಣನವರ ಹೆಸರು ನಾಮಕರಣ ಮಾಡಿಸ್ತೇವೆ, ಅಲ್ಲೊಂದು ಮೂರ್ತಿಯನ್ನು ಸ್ಥಾಪನೆ ಮಾಡ್ತೇವೆ ಅಂತ ಹೇಳಿದ್ವಿ. ನಾವು ಸಹ ಮನವಿಯನ್ನ ಪ್ರಹ್ಲಾದ್ ಜೋಶಿ ಅವರಿಗೆ ಕೊಟ್ಟಿದ್ದೇವೆ, ಅಲ್ಲಿ ಕೇಂದ್ರ ಸಚಿವರುಗಳಿಗೂ ಕೊಟ್ಟಿದ್ದೇವೆ. ಖಂಡಿತವಾಗ್ಲು ಸಂಗೊಳ್ಳಿ ಕೃಷ್ಣಮೂರ್ತಿಯವರು ಮತ್ತು ನಾವುಗಳು ಸೇರಿ ಈ ಸಂಗೊಳ್ಳಿ ರಾಯಣ್ಣನವರ ಮೂರ್ತಿ ಏನು ಹಾಲುಮತ ಮಹಾಸಭಾದ ರಾಜ್ಯಾಧ್ಯಕ್ಷರಾದ ರುದ್ರಣ್ಣ ಗುಳ್ಗುಳಿ ಅವರು ಮತ್ತು ತಂಡದವರು ಮತ್ತು ಸಂಗೊಳ್ಳಿ ಕೃಷ್ಣಮೂರ್ತಿಯವರು ಇವತ್ತೇನು ಕೇಂದ್ರದ ಸಂಸತ್ ಭವನದ ಮುಂದೆ ಸಂಗೊಳ್ಳಿ ರಾಯಣ್ಣನವರ ಮೂರ್ತಿಯನ್ನು ಸ್ಥಾಪನೆ ಮಾಡಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ವಿ. 100ಕ್ಕೆ 100 ಭಾಗ ಇದರ ಕಾರ್ಯರೂಪಕ್ಕೆ ಬರುವಷ್ಟು ಹೋರಾಟ ನಾವು ಮಾಡೇ ಮಾಡ್ತೀವಿ. ಮುಖ್ಯವಾಗಿ ನಾವು ಮಾತಾಡುವುದೇನಪ್ಪಾ ಅಂದ್ರೆ, ಮುಖ್ಯವಾಗಿ ನಾವು ತಿಳ್ಕೊಳ್ಬೇಕಾಗಿದೆ ಏನಂತಂದ್ರೆ, ನಮಗೆ ಬದ್ಧತೆ ಇರಬೇಕು, ಇಚ್ಛಾಶಕ್ತಿ ಇರಬೇಕು. ಮುಖ್ಯಮಂತ್ರಿಗಳು ಹೇಳಿದ್ರು ಅಂದ ತಕ್ಷಣ ನಾವು ಚಪ್ಪಾಳೆ ತಟ್ತೀವಿ, ಆದ್ರೆ ಅದ್ ಏನ್ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಗೊತ್ತಿಲ್ಲ ನಮ್ಗೆ, ಫಾಲೋ ಅಪ್ ಮಾಡ್ತಾ ಇಲ್ಲ. ಈ ಸಮುದಾಯ ಇದೇ ರೀತಿ ಅಸಂಘಟಿತರಾಗಿರೋದ್ರಿಂದ ಈ ಸಮುದಾಯದ ಒಬ್ಬ ಮುಖ್ಯಮಂತ್ರಿ ಹೇಳ್ತಾರೆ ಅಂತಂದ್ರೆ ಅದಕ್ಕೆ ಅಧಿಕಾರಿಗಳು ಸ್ಪಂದಿಸ್ಲಿಲ್ಲ ಅಂದ್ರೆ ನಮಗ್ ನಾವೇ ಯೋಚನೆ ಮಾಡ್ಬೇಕಾಗತ್ತೆ. ಸ್ನೇಹಿತರೆ, ಶ್ರೀ ಕನಕ ಟಿವಿ ಯಾವತ್ತು ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ಶ್ರೀ ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂತಂದ್ರೆ, ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕ.